ಇಬ್ಬರುವೇ ಒಬ್ಬರನ್ನೊಬ್ಬರು ಮಾತಿನಲ್ಲಿ ತಿವಿಯುತ್ತಾ ಇದ್ದಾರೆ. ಅಕ್ಕ, ತಪ್ಪು ತಿಳಿಯಬೇಡ, ನಾನು ಹೃದಯದಿಂದ ಕೆಟ್ಟವನಲ್ಲ ಅಂತ ಅಂದಿದ್ರು. ಅದಕ್ಕೆ ಇವತ್ತು ಮಂತ್ರಿಗಳು, ರವಿಯಣ್ಣ ನೀನು ಹೃದಯದಿಂದ ಕೆಟ್ಟವನು ಅಲ್ಲದಿರಬಹುದು, ಬಾಯಿಯಿಂದ ಕೆಟ್ಟವನು ಅಂತ ಕೌಂಟರ್ ಕೊಟ್ಟರು. There was no doubt Lakshmi Hebbalkar was a victim in the beginning. ಆರಂಭದಲ್ಲಿ Lakshmi Hebbalkar ವಿಕ್ಟಿಮ್ಮೇ ಆಗಿದ್ರು ಎಲ್ಲರ ದೃಷ್ಟಿಕೋನಕ್ಕೂ.
ಹೌದು
ಆಗ ರವಿ ತಪ್ಪು ಮಾಡಿರಬಹುದು ಅಂತಾನೆ ಅನ್ನಿಸ್ತಿತ್ತು ಎಲ್ಲರಿಗೂ. ಆದರೆ ನಂತರ ರಾಜ್ಯ ಸರ್ಕಾರ ಮತ್ತು ಪೊಲೀಸರು ಬಹುಮುಖ್ಯವಾಗಿ ಯಾರ ಆದೇಶ ಮತ್ತು ಆಣತಿಗಳ ಮೇರೆಗೆ ಅವರು ಬಾಲಿಶವಾಗಿ ಅಡ್ಡಕಸುಬಿಗಳಂತೆ ಕೆಲಸ ಮಾಡಿದ್ರಲ್ಲ, that changed the victim position from Ravi to Lakshmi to Ravi.
ಹೌದು, Lakshmi
Does anybody think Belgaum police had the guts to do that encounter? I don't think so. ಅವ್ರಿಗೆ ಬ್ಯಾಕ್ ಬೋನು ಮುರಿದು ಬಿದ್ದೋಗಿ ಪ್ರಕರಣ ಆಗಿದ್ದ ಅರ್ಧ ಮುಕ್ಕಾಲು ಗಂಟೆ 1 ಅವರ್ನಲ್ಲೇ ಅವ್ರ ಬ್ಯಾಕ್ ಬೋನ್ ಮುರಿದೋಗಿತ್ತು ಅವ್ರಿಗೆ.
ನಡ್ಕೊಂಡಿದ್ದ ರೀತಿಯಲ್ಲೇ ಅದು ಗೊತ್ತಾಗ್ತಿತ್ತು.
ನಡ್ಕೊಂಡಿದ್ದ ರೀತಿ ಇನ್ನು ಗೊನ್ನೆತ್ಕೊಳ್ಳೋದು ಬೇರೆ ತಾಕತ್ತಿತ್ತು ಅವ್ರಿಗೆ ಅನ್ಸುತ್ತ ಯಾರಿಗಾರು.
ಆದರೆ
ಬಟ್ ಒಂದು ಸಿನಿಸ್ಟರ್ ಆಪರೇಷನ್ ಅನ್ನು ಮಾಡಿದ್ದಾರೆ. ಯಾಕೆ ಮಾಡಿದ್ರು ಅಂತ ನನಗೆ ಇನ್ನೂ ಅರ್ಥವಾಗ್ತಿಲ್ಲ. ಗದ್ದೆ ಕರ್ಕೊಂಡೋಗೋದು, ಕ್ವಾರಿ ಕರ್ಕೊಂಡೋಗೋದು, ವೈ? ಯಾರನ್ನೊಬ್ರು ಆನ್ಸರ್ ಕೊಡಬೇಕಲ್ಲ. ಅದಕ್ಕೆ ಪ್ರೊಟೆಕ್ಷನ್ಗೆ ಅಂತ rubbish protection. Who is that officer who is telling me ಇದ್ರ ಸ್ಟೋರಿನ? ಕಾಗಕ್ಕ ಗುಬ್ಬಕ್ಕನ ಕತೆ ಬಂದು ಹೇಳ್ತಾ ಇದ್ದೀರಿ ನನಗೆ. I checked, ನಾನು ಏನು ಪ್ರೊಟೆಕ್ಷನ್ ಇತ್ತು ಆ ಟೈಮಲ್ಲಿ ಹಾಗಾದರೆ ಎಂದೆ. 3 ಜನ ಡ್ರೈವರ್ಗಳು, 4 ಜನ ಕಾನ್ಸ್ಟೇಬಲ್ಸು ಅಥವಾ 3 ಜನ ಇಬ್ಬರು ಆಫೀಸರ್ಸೋ ಇದ್ರಂತೆ ಜೊತೆನಲ್ಲಿ. ಏನಾದರೂ 6-7 ಜನ 8 ಜನದ ಕೈಲಿ ನೀವು ಜೀಪ್ಗಳಲ್ಲಿ ಹಾಕ್ಬಿಟ್ಟಲ್ಲಿ ಕಳಿಸಿದಾಗ ಯಾವುದೋ ಕಡೆಯಿಂದ ಒಬ್ಬರು 40 ಜನ ಬಂದು ರಾಡು ಮಚ್ಚು ಕೊಡ್ಲಿ ಹಿಡ್ಕೊಂಬಂದು ಬಾರಿಸಿದ್ದಿದ್ರೆ ಗತಿ ಏನಾಗ್ತಿತ್ತು ನಿಮ್ಮದು? ಕಾಮನ್ ಸೆನ್ಸ್ ಬೇಡ. ಪ್ರೊಟೆಕ್ಷನ್ ಅಂತೆ, protection. What is the protection you are talking? How many police were there to protect him? ಏನು ಹಿಂದೆ KSRP 3 platoon, front 2 platoon ಹಾಕೊಂಡಿದ್ರ ನೀವು? ಯಾರಿಗೆ ಹೇಳ್ತೀರಿ ಈ ಕಾಗಕ್ಕ ಒಬ್ಬಕ್ಕನ ಕತೆಗಳನ್ನು ಬಂದು?
ಕೊಡ್ತಾ ಇರೋ ರೀಸನ್ನೇ ಸೂಕ್ತವಾಗಿಲ್ಲ.
ಹಾಂ, ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾರೆ, ಈಗ ಮಾತಾಡ್ತಾರೆ ಸುಮ್ಮನೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.